Audio Jungle.
ಸಕಲೇಶಪುರ ಆಲೂರು ಬೇಲೂರು ಕೇಬಲ್ ಆಪರೇಟರ್ಗಳ ಯುಡಿಜಿಟಲ್ನ 3ನೇ ವರ್ಷದ ವಾರ್ಷಿಕ ಕಾರ್ಯಕ್ರಮವನ್ನು ತಾಲೂಕಿನ ದೇವೇಹಳ್ಳಿ ಗ್ರಾಮದ ಕಮ್ಸ್ ಹೋಮ್ ಸ್ಟೇಯಲ್ಲಿ ಆಚರಿಸಲಾಯಿತು.
ಎಷ್ಟು ಪರ್ಸೆಂಟ್ ಆಯ್ತು?
17 ಇದೆ.
ಅಲ್ಲ, ಅರಳ್ಳಿ ಸೇರಿಲ್ಲ ಅಲ್ಲ.
ಅದರಲ್ಲಿ ಸೇರಿಲ್ಲ. ಅದೇ ಸೇರಿದೆಲ್ಲ 3800 ಚಿಲ್ಲರೆ ಇದೆ ಆಕ್ಟಿವ್.
ಅರಳಿ ಇಲ್ಲ, ಶನಿವಾರ ಸಂತೆ, ಕೊಡ್ಲಿಪೇಟೆ ಇಲ್ಲ, ಬೈರಾಪುರ ಇಲ್ಲ.
ನನಗೆ ಬಂದಿದ್ದು 3800.
ಸಕಲೇಶಪುರ ಆಲೂರು ಬೇಲೂರು ಕೇಬಲ್ ಆಪರೇಟರ್ಗಳ ಯುಡಿಜಿಟಲ್ನ 3ನೇ ವರ್ಷದ ವಾರ್ಷಿಕ ಕಾರ್ಯಕ್ರಮವನ್ನು ತಾಲೂಕಿನ ದೇವೇಹಳ್ಳಿ ಗ್ರಾಮದ ಕಮ್ಸ್ ಹೋಮ್ಸ್ಟೇನಲ್ಲಿ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಯುಡಿಜಿಟಲ್ನ ವ್ಯವಸ್ಥಾಪಕರಾದ ಮಂಜುನಾಥ್ ಅವರು ಮಾತನಾಡಿ, ಕೇಬಲ್ ಆಪರೇಟರ್ಗಳು ಉದಾಸೀನತೆ ಮಾಡದೆ ಡಿಟಿಎಚ್ಗೆ ಪೈಪೋಟಿ ಮಾಡಬೇಕಿದ್ದು, ಮುಂದಿನ ದಿನಗಳಲ್ಲಿ ಕೇಬಲ್ ಟಿವಿ ಹೊಸ ರೀತಿಯಲ್ಲಿ ಪರಿವರ್ತನೆಯಾಗುತ್ತಿದ್ದು, ಸಂಸ್ಥೆಯು ಅದೆಲ್ಲದಕ್ಕೂ ಸಿದ್ಧತೆ ಮಾಡಿಕೊಂಡಿದ್ದು, ಆಪರೇಟರ್ಗಳು ಭಯಪಡುವ ಅಗತ್ಯವಿಲ್ಲ. ಆದರೆ ನಮ್ಮ ಸೇವೆಗಳು ಗ್ರಾಹಕರಿಗೆ ಸ್ಪಂದಿಸುವಂತೆ ಇದ್ದಾಗ ಮಾತ್ರ ಕೇಬಲ್ ಸಂಪರ್ಕವನ್ನು ಹೆಚ್ಚಿಸಲು ಸಾಧ್ಯ ಎಂದರು. ಈ ಸಂದರ್ಭದಲ್ಲಿ ಡೈರೆಕ್ಟರ್ ಪ್ರದೀಪ್, ಕೇಬಲ್ ಅಸೋಸಿಯೇಷನ್ ಅಧ್ಯಕ್ಷರಾದ ರಾಕೇಶ್, ಕಾರ್ಯದರ್ಶಿ ಜೈಬೀಮ್ ಮಂಜು, ಗೌರವ ಅಧ್ಯಕ್ಷ ಶೇಷಾದ್ರಿ, ಉಪಾಧ್ಯಕ್ಷರಾದ ಎಂಬಿ ಉಮೇಶ್, ವಿರೂಪಾಕ್ಷ, ಮಾಜಿ ಅಧ್ಯಕ್ಷ ಮನು, ಖಜಾಂಚಿ ನಂದನ್, ಸಹ ಕಾರ್ಯದರ್ಶಿ ಸಂತೋಷ್ ಇತರರು ಇದ್ದರು.
ಕ್ಷಣಿಸ್ತಾ ಇದೆ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, 2010 ನಾನು ಆಕ್ಚುಲಿ ಪ್ರೊಜೆಕ್ಟರ್ ತಂದಿದ್ದೆ ಸ್ಕ್ರೀನ್ ಹಾಕೋಣ ಅಂತ, ನಿಮ್ಗೊಂದು ಸ್ವಲ್ಪ ಡೇಟಾ ಕೊಡಬೇಕು ಅಂತ. 2010ರಲ್ಲಿ cable TV all over India 8.8 crores ಇತ್ತು. ಅವಾಗ ತಾನೇ 2010ರಲ್ಲಿ DTH start ಆಗಿತ್ತು. It was only 1.9 crores. 2020ಗೆ ಅವರು 54, ಸಾರಿ, 5.4 ಕೋಟಿಗೆ ಬಂದಿದ್ರು. ಕೇಬಲ್ಲು 8.5ರಿಂದ 5.1ಕ್ಕೆ ಬಂತು. ಇವತ್ತು ಅದೇ cable has come down to 3.4, but DTH 5.1 ಇಂದ 2024ಗೆ 5.4 ಇದೆ. ಅಂದ್ರೆ ಅವ್ರೇನ್ ಕಮ್ಮಿನೂ ಆಗಿಲ್ಲ, ಒಂದ್ ಸ್ವಲ್ಪ ಅಲ್ಲೇ ಮೇಂಟೈನ್ ಮಾಡಿದ್ದಾರೆ. ಬಟ್ ಕೇಬಲ್ 8.4 ಇಂದ 3.5 ಅಂದ್ರೆ, ನಾನು ಯಾಕೆ ಡೇಟಾ ಹೇಳ್ತಾ ಇದ್ದೀನಿ ಅಂದ್ರೆ, ಇದು TDSAT ಇಂದ ಬಂದಿರೋಂಥ ಡೇಟಾ, ರಿಯಲ್ ಡೇಟಾ, ಫ್ಯಾಕ್ಟ್ಸ್. ನಮಗೂ ಡೈಲಿ ಎವ್ರಿ ಮಂತ್ ಡೇಟಾ ಕಳಿಸ್ತಾ ಇರ್ತಾರೆ. ನಾನು ಕರ್ನಾಟಕಕ್ಕೆ ಬಂದ್ರೆ 2010ನಲ್ಲಿ ಕೇಬಲ್ ಟಿವಿ 87 ಲಕ್ಷ ಇತ್ತು, 87 ಲಕ್ಷ. 2020ಲಿ 61 ಲಕ್ಷ. ಇವತ್ತೆಷ್ಟಿರ್ಬೋದು ಒಂದು ಅಂದಾಜು ಹೇಳಿ. 38 ಲಕ್ಷ. ಇದು ರಿಯಲ್ ಡೇಟಾ. ಇದು ಇದೇ ತರ ಹೋದ್ರೆ ಮೋಸ್ಟ್ಲಿ ಇನ್ನೊಂದು 2 ವರ್ಷದಲ್ಲಿ ಮುಗಿಸ್ಬಿಡ್ತಾರೆ.